ದಿನಾಂಕ 9 ಮೇನಲ್ಲಿ ಸೂರ್ಲಬಿ ಗ್ರಾಮ ಹತ್ತಿರ ಇರುವ ಒಂದು ಗ್ರಾಮದಲ್ಲಿ ಒಂದು 16 ವಯಸ್ಸು ಬಾಲಕಿಯನ್ನು ಕೊಲೆ ಮಾಡಿ ತಲೆ ಕತ್ತರಿಸಿ ರುಂಡವನ್ನು ಬೇರೆ ಕಡೆ ತಗೊಂಡೋಗಿ ಬಿಸಾಕಿಬಿಟ್ಟು ಹೋಗಿದ ಒಂದು 34 ವರ್ಷ ವ್ಯಕ್ತಿ, ಅವನ ಹೆಸರು ಓಂಕಾರಪ್ಪ ಅಂದ್ರೆ ಹೆಸರು, ಮನೆಯಲ್ಲಿ ಕರೆಯುವುದು ಪ್ರಕಾಶ್ ಎಂಬ ಒಂದು ಹೆಸರಲ್ಲಿ ಇವತ್ತು ಅಕ್ಯೂಸರನ್ನು ಕೂಡ ಅರೆಸ್ಟ್ ಮಾಡಿದ್ವಿ. ಓಂಕಾರಪ್ಪ 34 ವರ್ಷ, ಅವನ ಹೆಸರು ಲೋಕಲಲ್ಲಿ ಕರೆಯುವುದು ಮತ್ತು ಮನೆಯಲ್ಲಿ ಕರೆಯುವುದು ಪ್ರಕಾಶ್ ಎಂಬ ಹೆಸರಲ್ಲಿ ಕರೆಯುತ್ತಾ ಇದ್ದಾರೆ. ಈ ಕೇಸಿನಲ್ಲಿ ಇದು ಬರೀ ನಮಗೆ ಪ್ರೈಮಾ ಫೇಸಿ ಕಂಪ್ಲೇಂಟ್ ಕೊಟ್ಟಿರೋದು ಮತ್ತು ವಿಚಾರಣೆಯಲ್ಲಿ ನಮಗೆ ಗೊತ್ತಿರೋದು ಏನಂದ್ರೆ, ಈ ಬಾಲಕಿಗೆ 16 ವರ್ಷ, ಈಗ ರೀಸೆಂಟ್ ಆಗಿ SSLC complete ಮಾಡಿದ್ದಾರೆ. SSLC complete ಮಾಡಿದ ನಂತರ SSLC exam ಈಗ ರೀಸೆಂಟ್ ಆಗಿ ಕಂಪ್ಲೀಟ್ ಮಾಡಿದ್ದಾರೆ. ರಿಸಲ್ಟ್ ಕೂಡ ಒಂದು 2 ದಿವಸ ಹಿಂದೆ ಬಂದಿದೆ. ಈ ಹುಡುಗಿ ಮನೆಯಲ್ಲಿ ಇವನು ಈ ಹುಡುಗಿಯನ್ನು ನನಗೆ ಮದುವೆ ಮಾಡಿಕೊಡಬೇಕಂದ್ರೆ ತಂದೆ ತಾಯಿಯನ್ನು ಕನ್ವಿನ್ಸ್ ಮಾಡಿದ್ದಾನೆ ಮತ್ತು ಈ ಹುಡುಗಿಯನ್ನು ಕೂಡ ಎಂಟೈಸ್ ಮಾಡಿದ್ದಾನೆ. ಎಂಟೈಸ್ ಮಾಡಿಕೊಂಡು ಮದುವೆ ಮಾಡಿಕೊಡಿ ಅಂದ್ರೆ ಹೇಳಿದ್ದಾನೆ. ಮತ್ತು ಮದುವೆಗೆ ಎಂಗೇಜ್ಮೆಂಟ್ ಅವರು ಮನೆಯವರು ಇಲ್ಲಿಟ್ರೇಟ್ ಇದ್ದಾರೆ, ಬಾರಿ ಇಲ್ಲಿಟ್ರೇಟ್ ಇದ್ದಾರೆ, ಯಾರು ಓದಿರಲ್ಲ, ಏನೋ ಅವ್ರಿಗೆ ಕಾನೂನು ಬಗ್ಗೆ ಯಾವ್ದು ಬಗ್ಗೆ ಅವ್ರಿಗೆ ಐಡಿಯಾ ಇರಲ್ಲ. ಅವರನ್ನು ಕನ್ವಿನ್ಸ್ ಮಾಡಿ ಈ ಹುಡುಗಿಯನ್ನು ಹೆಂಗೆ ಮಾಡಿ ಮದುವೆ ಮಾಡ್ಕೊಳ್ಬೇಕಂದ್ರೆ ಉದ್ದೇಶದಿಂದ ಎಲ್ಲರನ್ನು ಕನ್ವಿನ್ಸ್ ಮಾಡಿ ಮದುವೆ ಮಾಡೋದಕ್ಕೆ ಎಂಗೇಜ್ಮೆಂಟ್ 9ನೇ ತಾರೀಕು ಸುಮಾರು 11 ಗಂಟೆಯಿಂದ 1 ಗಂಟೆ ಬರೋ ಎಂಗೇಜ್ಮೆಂಟ್ಗೆ ಪ್ಲಾನ್ ಮಾಡಿದ್ದಾರೆ. ಈ ಎಂಗೇಜ್ಮೆಂಟ್ ವಿಚಾರ ನಮಗೆ ಲೋಕಲ್ ಇಲ್ಲಿಂದ ಚೈಲ್ಡ್ ಹೆಲ್ಪ್ ಲೈನ್ ನಂಬರ್ಗೆ ಬಂತು. ಚೈಲ್ಡ್ ಹೆಲ್ಪ್ ಲೈನ್ ಅವರು ಕೂಡ ಡಿಸ್ಟಿಕ್ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಲಿಂದ ಸ್ಥಳಕ್ಕೆ ಭೇಟಿ ನೀಡಿ ಇವರಿಗೆ ಕಾನೂನು ತಿಳುವಳಿಕೆ ಹೇಳಿದ್ದಾರೆ. 18 ವರ್ಷ ಒಳಗಡೆ ಯಾವುದೇ ಕಾರಣಕ್ಕೆ ಮದುವೆ ಮಾಡೋದಕ್ಕೆ ಅವಕಾಶ ಇರಲ್ಲ. ಅಂತಾಗ ಆಗುವ ಸಂದರ್ಭದಲ್ಲಿ ಚೈಲ್ಡ್ ಮ್ಯಾರೇಜ್ ಆಕ್ಟ್ ಅಲ್ಲಿ ಮತ್ತು ಪೋಕ್ಸೋ ಕೇಸೆಲ್ಲ ಅಟ್ರಾಕ್ಟ್ ಆಗುತ್ತೆ ಅಂದ್ರೆ ಕಾನೂನು ತಿಳುವಳಿಕೆಯನ್ನು ಇವರು ಹೇಳಿರ್ತಾರೆ. ಹೇಳಿ ನಂತರ ಎರಡು ಫ್ಯಾಮಿಲಿಯನ್ನು ಒಪ್ಕೊಂಡಿದ್ದಾರೆ. 18 ವರ್ಷ ಆದ್ಮೇಲೆ ಮದುವೆ ಮಾಡ್ಕೊಳ್ಳೋಣ ಅಂದ್ರೆ ಒಪ್ಕೊಂಡಿದ್ದಾರೆ. ಈ ಬಾಲಕಿಯರಿಗೆ ತುಂಬಾ ಚಿಕ್ಕ ವಯಸ್ಸಿರೋದಂದ್ರೆ ಅವ್ರಿಗೆ ಇದು ಇವರೆಲ್ಲ ಬುದ್ಧಿವಾದ ಎಲ್ಲ ಹೇಳಿ ಆದ್ಮೇಲೆ ಇಂತಾಗ ಮಾಡಬಾರದು, ನಾವು ಮುಂದೆ ಓದಬೇಕಂದ್ರೆ ಒಂದು ಐಡಿಯಾ ಬಂದಿದೆ. ಅದರಿಂದ ಸ್ವಲ್ಪ ಅವ್ರಿಗೆ ವ್ಯತ್ಯಾಸ, ಇದಕ್ಕೆ ಮದುವೆ ಮಾಡಬಾರ್ದು ಅಂದ್ರೆ ಉದ್ದೇಶ ಅವರ ತಲೆಗೆ ಕೂಡ ಬಂದಿರೋದು ಕಂಡು ಬಂದಿದೆ. ಸೊ ಅದ ನಂತರ ಇವರು ಅವತ್ತು ಕೌನ್ಸಿಲಿಂಗ್ ಎಲ್ಲ ಮುಗಿದಾದ್ಮೇಲೆ ಇವನು ಪ್ರಕಾಶ್ ಎಂಬ 34 ವರ್ಷ ವ್ಯಕ್ತಿ ಮನೆಗೆ ಹೋಗಿಬಿಟ್ಟು ಮತ್ತು ರಿಟರ್ನ್ ಬಂದು ಇವರನ್ನು ಫೋರ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ. ಮನೆಗೆ ಬಂದು ಮದುವೆ ಆಗಲೇಬೇಕು, ಇದು ಇಷ್ಟು ದೂರ ನಾವು ಡಿಲೇ ಮಾಡೋದಕ್ಕಾಗಲ್ಲ ಅಂದ್ರೆ ಫೋರ್ಸ್ ಮಾಡೋದಕ್ಕೆ ಶುರು ಮಾಡುವಾಗ ತಾಯಿ ಮತ್ತು ಮಗಳು ಈಗ ಯಾವುದೇ ಕಾರಣಕ್ಕೆ ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂದ್ರೆ ಹೇಳಿ ಆದ್ಮೇಲೆ ಹೊಡೆದು ಅವ್ರಿಗೆ ತೊಂದರೆ ಕೊಟ್ಟಿದ್ದಾನೆ. ತೊಂದರೆ ಕೊಟ್ಟಿಯಾದ್ಮೇಲೆ ನಾವು ಹಿಂಗೆ ನೀವು ಎದುರಿಸೋದಕ್ಕಾಗಲ್ಲ ಮತ್ತು ನಾವು ಈಗ ಮದುವೆನೂ ಆಗೋದಕ್ಕಾಗಲ್ಲ ಅಂದ್ರೆ ಹೇಳಿ ಆದ್ಮೇಲೆ ಅವನು ಮುಂದೆ ಹೋಗಿ ಕೊಲೆ ಮಾಡಿದಾನೆ. ಬೈ ಫೋರ್ಸ್ ಅವನೇ ಒಂದು ಮಚ್ಚಲ್ಲಿ ತಲೆಯನ್ನು ಕತ್ತರಿಸಿದಾನೆ. ಕತ್ತರಿಸಿದ ನಂತರ ಆ ತಲೆಯನ್ನು ಆ ಸ್ಥಳದಿಂದ ಸುಮಾರು ಒಂದು 50-100 ಮೀಟರ್ ದೂರ ದಾಟಿ ಒಂದು ಶ್ರಬ್ಬಲ್ಲಿ ಒಂದು ಮರ ಗಿಡ ಎಲ್ಲ ಇರುವ ಸ್ಥಳದಲ್ಲಿ ಹೋಗಿ ತಲೆಯನ್ನು ಒಳಗೆ ಇಟ್ಬಿಟ್ಟಿದ್ದಾನೆ. ಸೊ ಇವತ್ತು ಆ ಅಕ್ಯೂಸ್ಡ್ ಇವತ್ತು ಬೆಳಗ್ಗೆ ನಮ್ಮ ಪೊಲೀಸರು PSI ನೇತೃತ್ವದಲ್ಲಿ ಟೀಮ್ ಅವರು ಕೂಡ ಅರೆಸ್ಟ್ ಮಾಡಿದ್ದಾರೆ. ಸೊ ಅರೆಸ್ಟ್ ಮಾಡಿದ ನಂತರ ಅವನು ಮುಂದಿನ ಹೇಳಿಕೆಯಲ್ಲಿ ಹೇಳಿರೋದೇನೆಂದ್ರೆ, ಅವನೊಂದು ಕೋವಿಯ ಮನೆಯಲ್ಲಿಂದ ತಗೊಂಡೋಗಿ ಲೋಡ್ ಮಾಡಿ ಇಟ್ಕೊಂಡಿದ್ದ ಅಂದ್ರೆ ನಮಗೆ ಸುದ್ದಿ ಬರುತ್ತೆ. ಮತ್ತು ಅವನ ಕಡೆನೂ ನಾವು ಅದು ಕೂಡ ಸೀಸ್ ಮಾಡಿದೀವಿ. ಅವನಕ್ಕೆ ಇವರು ಬಾಲಕಿಯರ, ಈಗ ಡೆತ್ ಆಗಿರೋ ಬಾಲಕಿಯರ ಅಕ್ಕ ಅವರು ಇವಳಕ್ಕೆ ಹೇಳಿಕೊಟ್ಟಿರಬೇಕು, ಇವರು ಮುಂದೆ ಓದಬೇಕು, ಮದುವೆಗೆ ಅವರೇ ಅಡ್ಡ ಹಾಕಿರಬೇಕಂದ್ರೆ ಇವನಿಗೊಂದು ಡೌಟ್ ಇದೆ ಅಂದ್ರೆ ಕಾಣ್ತಾ ಇದೆ. ಅದಕ್ಕೆ ಅವರನ್ನು ಕೂಡ ಹೊಡೆಯಬೇಕಂದ್ರೆ ಉದ್ದೇಶದಿಂದ ತಲೆಮರೆಸಿಕೊಂಡಿರೋದಾಗಿ ನಮಗೆ ಹೇಳಿದಾನೆ. ಅದಕ್ಕಾಗಿ ಕೋವಿಯನ್ನು ಕೂಡ ತಗೊಂಡು ಹೋಗಿದ್ದಾನೆ. ಸೊ ಅವರನ್ನು ನೋಡೋದಕ್ಕೆ ಎಲ್ಲಿದ್ದಾರೆ ಅಂತ ನೋಡೋದಕ್ಕೆ ಇವತ್ತು ಬರುವಾಗ ನಮ್ಮ ಪೊಲೀಸರು ಕೂಡ ಹಿಡಿದಿದ್ದಾರೆ. ಸೊ ಈ ವಿಚಾರದಲ್ಲಿ ನಾವು ಇದು ಎಕ್ಸ್ಪೆಕ್ಟ್ ಮಾಡಿರೋದು, ಕೋವಿ ತಗೊಂಡೋಗಿ ಇದಾನಂದ್ರೆ ನಮಗೆ ಸುದ್ದಿ ಬಂದಾದ್ಮೇಲೆ ಹಿಂದೆನೆ ನಮಗೆ ಸುದ್ದಿ ಬಂತು. ಅವಾಗ್ಲಿಂದ ಅದಕ್ಕೆ ಇಮಿಡಿಯೇಟ್ಲಿ ಆರ್ಮ್ಡ್ ಪೊಲೀಸ್ ಫೋರ್ಸ್ ಎಲ್ಲಾ ಕಡೆ ಕೂಡ ಹಾಸ್ಪಿಟಲ್ ಕಡೆ ನಾವು ಹಾಕಿದ್ವಿ, ಅವ್ರ ಫ್ಯಾಮಿಲಿಯವ್ರ ಕಡೆ ಹಾಕಿದ್ವಿ, ಮತ್ತು ಸೂರ್ಲಬ್ಬಿ, ಗರ್ವಾಲೆ ಮತ್ತು ಕುಂಬಾರಗಡಿಗೆ ಎಲ್ಲ ಆ ಗ್ರಾಮದಲ್ಲಿ ಕೂಡ ನಮ್ಮ ಆರ್ಮ್ಡ್ ಪೊಲೀಸ್ ಮತ್ತು DR district armed reserve ಇಂದ ಕೂಡ ಪೊಲೀಸರೆಲ್ಲ ಕೂಡ ಹಾಕಿ ಸರ್ಚ್ ಮಾಡಿದ್ವಿ. ಮತ್ತು ಅವರ ಮನೆಯವರಿಗೆ ಸೇಫ್ಟಿ ಮಾಡೋದಕ್ಕಾಗಿ ಅವರನ್ನು ಕೂಡ ಬಿಟ್ಟಿದ್ವಿ. ಅದರಿಂದ ನಮಗೆ ಸ್ವಲ್ಪ ಅರೆಸ್ಟ್ ಬೇಗ ಆಯಿತು. ಸೊ ಇವತ್ತು ಅರೆಸ್ಟ್ ಮಾಡಿ ಇವತ್ತು ಈಗ ಪ್ರೊಡ್ಯೂಸ್ ಮಾಡ್ತಾ ಇದ್ವಿ. 302, 307 IPC sections ಅಲ್ಲಿ ಮತ್ತು ಪೋಕ್ಸೋ ಆಕ್ಟ್ 8 and 12 ಅಲ್ಲಿ ಮತ್ತು ಆರ್ಮ್ಸ್ ಆಕ್ಟ್ ಪ್ರಕಾರ ಕೂಡ ನಾವು ಕೇಸನ್ನು ಮಾಡಿದೀವಿ. ಇವತ್ತು ರಿಮಾಂಡ್ ಕೂಡ ಅಕ್ಯೂಸರನ್ನು ನಾವು ರಿಮಾಂಡ್ ಮಾಡ್ತೀವಿ.
ಸರ್, ಇದು ಪೋಕ್ಸೋ ಬರುತ್ತಲ್ಲ ಸರ್?
ಪೋಕ್ಸೋನು ಬರ್ತದೆ. ಎಂಟೈಸ್ಮೆಂಟ್, 16 ವರ್ಷ ಹುಡುಗಿಯನ್ನು ಒಂದು ಮದುವೆ ಮಾಡ್ಕೊಳ್ಳೋದಕ್ಕೆ ಇಲ್ಲ ಕನ್ವಿನ್ಸ್ ಮಾಡೋದಕ್ಕೆ ಯಾರು ಮಾಡೋದಕ್ಕೆ ಅವಕಾಶ ಇಲ್ಲ. ಮತ್ತು ಮುಂದಿನ ತನಿಖೆಯಲ್ಲಿ ಬೇರೆ ಯಾವುದು ಆಗಿದೆ ಅಂದ್ರೆ ಅದು ಕೂಡ ನಾವು ನೋಡಬೇಕು.
ಸರ್, ಕೋವಿ ಅಪ್ಪನ ಕೋವಿ ತಗೊಂಡೋಗಿ ಸರ್, ಯುವತಿ ಅಪ್ಪ.
ಸರ್, 9th evening ಆಗಿರುವಂಥ ಘಟನೆ ಇದು. ಅವನು ನಿಮಗೆ ಅರೆಸ್ಟ್ ಆಗುವವರೆಗೆ ಎಲ್ಲಿದ್ದ ಅವನು?
ಅಲ್ಲಿಯೇ ಸುತ್ತಮುತ್ತನೇ ಅವನು
ಬಂಧನ ಹೇಗಾಯ್ತು ಅಂತ ಸರ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ.
ಬಂಧನ ಆಯ್ತು, ಅರೆಸ್ಟ್ ಆಯ್ತು. ಅವನು ಕೋವಿಯನ್ನು ತಗೊಂಡಿದ್ದ.
9th evening ಇವರನ್ನು ಬಾಲಕಿಯನ್ನು ಕೊಲೆ ಮಾಡಿದಾನೆ. ಕೊಲೆ ಮಾಡಿ ನಂತರ ಅವತ್ತು ನೈಟ್ ಬಂದು ಕೋವಿಯನ್ನು ತಗೊಂಡು ಹೋಗಿದ್ದಾನೆ. ಕೋವಿ ಮತ್ತು ತೋಟಗಳನ್ನು ಕೂಡ ತಗೊಂಡು ಹೋಗಿ ಈ ಅಕ್ಕ, ಬಾಲಕಿಯರ ಅಕ್ಕನೇ ಇದಕ್ಕೆಲ್ಲ ಕಾರಣ, ಅವರನ್ನು ಹೊಡೆಯಬೇಕಂದ್ರೆ ಉದ್ದೇಶದಿಂದ ಅವನು ಹೊರಗೆ ಹೋಗಿ ಕಾಯ್ತಾ ಇದ್ದ. ಅಲ್ಲಿ ಸುತ್ತಮುತ್ತ ಕುಂಬಾರಗಡಿಗೆ, ಸೂರ್ಲಬ್ಬಿ ಆ ವ್ಯಕ್ತಿಯಲ್ಲಿಯೇ ಇವರು ಎಲ್ಲಿ ಹೋಗಿದ್ದಾರೆ ಅಂದ್ರೆ ಅವನು ಹುಡುಕ್ತಾ ಇದ್ದ. ಸೊ ಫ್ಯಾಮಿಲಿ ಸೇಫ್ ಗಾರ್ಡ್ ಮಾಡೋದಕ್ಕೆ ನಾವು ಅವ್ರ ಕಡೆ ಮುಂದೆನೆ ಸೂಚನೆ ಕೊಟ್ಟಿದ್ದೀವಿ, ನಿಮ್ಮ ಮನೆಯಲ್ಲಿ ಇರೋದು ಬೇಡ ಅಂತ ಹೇಳಿಬಿಟ್ಟು ನಾವು ಪೊಲೀಸರು ಅವ್ರ ಮನೆ ಸುತ್ತಮುತ್ತ ಏರಿಯಾನಲ್ಲಿ ಮಫ್ಟಿಯಲ್ಲಿ ಕೂಡ ಹಾಕಿದೀವಿ. ಸೊ ಅದರಿಂದ ಅವನು ಅಲ್ಲಿ ಸುತ್ತಮುತ್ತ ಆ ಊರಲ್ಲಿಯೇ ನಾವು ಅವನು ಓಡಾಡ್ಕೊಂಡಿರೋದು ಕಂಡು ಬಂದಿದೆ.
ಅವನು ಸಿಕ್ಕಿದ್ದು ಹೇಗೆ ಸರ್?
ಬಂಧನ ಆಗಿದೆ.
ಬಂಧನ ಆಗಿದೆ.
ಬಂದು ನಮ್ಮ ಪೊಲೀಸರು ಎರ್ಲಿ ಮಾರ್ನಿಂಗ್ ಇದು ಇಂತಾಗ ಎಲ್ಲಿ ಬರ್ತಾನಂದ್ರೆ ನೋಡ್ಕೊಂಡಿರುವಾಗ ಇವನು ತಲೆಮರೆಸ್ಕೊಂಡು ಯಾವುದೋ ನೋಡೋದಕ್ಕೆ ಬಂದಿರಬೇಕಂದ್ರೆ ಅನಿಸ್ತದೆ, ಅವಾಗ ಸಿಕ್ಕಿದಾನೆ.
ಶರಣಾಗತಿ ಅಲ್ವಾ ಸರ್? ಶರಣಾಗತಿ ಅಂತ
ಇಲ್ಲ ಇಲ್ಲ, ಶರಣಾಗತಿ ಏನಲ್ಲ, ಅರೆಸ್ಟ್.
ಬಾಲಕಿಯ ಅಕ್ಕ ಇದು ಮಾಡಿದ್ದಾರೆ.
ಬಾಲಕಿಯ ಅಕ್ಕ ಈ ಮದುವೆಗೆ ಅಡ್ಡ ಹಾಕಿದ್ದಾರೆ ಅಂದ್ರೆ ಅವನಿಗೆ ಡೌಟ್ ಇದೆ. ಸೊ ಅವರು ಕೂಡ ಮದುವೆ ಆ ಎಂಗೇಜ್ಮೆಂಟ್ ಫಂಕ್ಷನ್ ಬಾಲಕಿಯರ ಅಕ್ಕ ಬಂದಿಲ್ಲ. ಈ ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡಬಾರ್ದು, ಇವಳು 10th class ಅಲ್ಲಿ ಓದಿದಾಳೆ, ಒಳ್ಳೆ ಮಾರ್ಕ್ ತಗೊಂಡಿದ್ದಾಳೆ, ಮುಂದೆ ಓದಬೇಕಂದ್ರೆ ಇವಳು ಅಡ್ವೈಸ್ ಕೂಡ ಮಾಡಿದಾಳೆ ಬಾಲಕಿಯರ ಅಕ್ಕ. ಅದಕ್ಕೆ ಬಾಲಕಿಯರ ಅಕ್ಕ ಮೇಲೆ ಇವನಿಗೆ ದ್ವೇಷ ಇರುವುದು ಕಂಡು ಬಂದಿದೆ.
ಅವ್ರ ಅಕ್ಕ ಎಲ್ಲಿರೋದು ಸರ್? ಎಲ್ಲಿದ್ರು?
ಅವರು ಗರ್ವಾಲೆಯಲ್ಲಿ ಮದುವೆ ಮಾಡಿಕೊಟ್ಟಿದ್ದಾರೆ ಅಂದ್ರೆ ಕಾಣ್ತಾ ಇದೆ.
ಸರ್, ಈ ಟೋಟಲ್ ಇನ್ಸಿಡೆಂಟ್ ಅಲ್ಲಿ ಅಧಿಕಾರಿಗಳಿಂದ ಎಲ್ಲಾದ್ರೂ ತಪ್ಪಾಗೋಯ್ತಾ ಅಂತ, ಅಂದ್ರೆ ವಿಸಿಟ್ ಮಾಡಿದ್ರಿ, ಅವತ್ತು ಹೋಗಿದ್ರಿ, ಅವತ್ತು ಕ್ಲಾರಿಟಿ ಕೊಡ್ತಾ ಇಲ್ಲ ನೀವು ಕೂಡ. ಅಂದ್ರೆ ನೀವು ಅಧಿಕಾರಿಗಳು ವಿಸಿಟ್ ಮಾಡಿದ್ರಲ್ಲ, ಚೈಲ್ಡ್ ವೆಲ್ಫೇರ್ ಅವರು, ಅವ್ರು ವಿಸಿಟ್ ಮಾಡಿದಂತ ಸಂದರ್ಭದಲ್ಲಿ ಹುಡುಗನ್ ಕಡೆಯವರು ಇದ್ರ, ಬರೀ ಹುಡುಗಿ ಕಡೆಯವ್ರಿಗೆ ಮಾತ್ರ ಬುದ್ಧಿ ಮಾತು ಹೇಳಿದ್ರ? ಇಷ್ಟೊಂದು ಸೀರಿಯಸ್ ಕೇಸ್ ಇರುತ್ತೆ, ಪೋಕ್ಸೋ ಮಕ್ಕಳನ್ನ ಅಷ್ಟು ಏಜಲ್ಲಿ ಮದುವೆ ಮಾಡೋದು ಅಂತ ಕೇಸ್ ಇರುವಾಗ ಜಸ್ಟ್ ಮುಚ್ಚಳಿಕೆ ಬಡಿಸ್ಕೊಂಡು ನೀವು ಮಂಗಳವಾರ ಬನ್ನಿ ರಜೆ ಇದೆ ಈ ತರ ಎಲ್ಲ ಹೇಳ್ ಬರ್ತಾರಲ್ಲ, ಇದೇ ಕಾರಣ ಆಯ್ತಾ ಪಾಪ ಆ ಬಾಲಕಿಯ ಹತ್ಯೆಗೆ ಅಂತ?
ಸೊ ಚೈಲ್ಡ್ ಮ್ಯಾರೇಜ್ ಅಲ್ಲಿ ಉದ್ದೇಶ ಕೌನ್ಸಿಲಿಂಗ್ ಅವಕಾಶ ಇದೆ. ಚೈಲ್ಡ್ ಮ್ಯಾರೇಜ್ ಉದ್ದೇಶ ಯಾಕೆ ಚೈಲ್ಡ್ ಮ್ಯಾರೇಜ್ ಆಗ್ತಾ ಇದೆ? ಚೆನ್ನಾಗಿ ಓದಿರೋರು ಯಾರು ಚೈಲ್ಡ್ ಮ್ಯಾರೇಜ್ ಮಾಡುವುದಿಲ್ಲ. ಫಸ್ಟ್ ಯಾರು ಓದಿಲ್ಲ ಅವ್ರಿಗೆ ಪನಿಷ್ಮೆಂಟ್ ಕೊಡೋದಕ್ಕಿಂತ ಪ್ರಿವೆಂಟ್ ಮಾಡುವುದು ನಮಗೆ ಉದ್ದೇಶ ಇರ್ತದೆ. ಚೈಲ್ಡ್ ಮ್ಯಾರೇಜ್ ಆಕ್ಟ್ ಅಲ್ಲಿ ಪ್ಯಾರೆಂಟ್ಸ್ ನಾವು ಪನಿಷ್ ಮಾಡಿ ಅವರು ಜೈಲಕ್ಕೆ ಕಳಿಸೋದ್ರಲ್ಲಿ ಯಾರಿಗೂ ಉಪಯೋಗ ಆಗಲ್ಲ. ತಪ್ಪಿದೆ, ಕಾನೂನು ರೀತಿಯಲ್ಲಿ ತಪ್ಪಿದೆ. ಮದುವೆ ಮಾಡಿ ಆದ್ಮೇಲೆ nobody can save them, but prevention is better than cure ಅಂದ್ರೆ ಹೇಳೋದು ಈ ಚೈಲ್ಡ್ ಮ್ಯಾರೇಜ್ ಅನ್ನು ಪ್ರಿವೆಂಟ್ ಮಾಡೋದಕ್ಕೆ ಅವರು ಪನಿಷ್ಮೆಂಟ್ ಮಾಡೋದಕ್ಕಿಂತ ಕಾನೂನು ತಿಳುವಳಿಕೆ ಹೇಳಿ ಕಾನೂನು ಅರಿವು ಮುಟ್ಟಿಸಿ ಅವರಿಗೆ ನಾವು ಸ್ಟಾಪ್ ಮಾಡೋದು ನಮ್ಮ ಉದ್ದೇಶ, ಆಫೀಸರ್ಸ್ ಉದ್ದೇಶ ಇರ್ತದೆ. ಸೊ ಅದರಿಂದ ಅವರು ಮದುವೆಯನ್ನು ಯಾವ ರೀತಿಯಲ್ಲಿ ಎಲ್ಲಿ ಸ್ಟಾಪ್ ಮಾಡ್ತಾರಂದ್ರೆ ನನ್ನ ಪ್ರಕಾರ ಮತ್ತು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವ್ರ ಕಡೆ ಮಾತಾಡುವಾಗ ಅವರು ಮದುವೆ ಸ್ಟಾಪ್ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ ಅಂದ್ರೆ ಅದರಲ್ಲಿ there is nothing wrong, offence ಆಗಲ್ಲ ಅಂದ್ರೆ ಹೇಳಿದ್ದಾರೆ. ಮತ್ತು ಅವಾಗ ನಾವು FIR ಮಾಡೋದಕ್ಕೂ ಇಲ್ಲ ಬೇರೆ ಅವಕಾಶ ಇಲ್ಲ. ಅದರಿಂದ ಮುಚ್ಚಳಿಕೆ ಬಾರದು ಅವ್ರು ಬಿಡ್ತಾರೆ ಇಂಥ ವಿಚಾರಗಳಲ್ಲಿ.
ಸರ್, ಆ ಬಾಲಕಿಯನ್ನ ರೆಸ್ಕ್ಯೂ ಮಾಡ್ಬೇಕಿತ್ತು ಅನ್ನೋ ಮಾತಿದೆ. ಅಂದ್ರೆ ನೀವು ಕರ್ಕೊಂಡ್ ಬರ್ಬೇಕಿತ್ತು ಒಪ್ಕೊಂಡ್ರು ಕೂಡ ನೆಕ್ಸ್ಟ್ ಏನಾದ್ರು ಫ್ಯೂಚರ್ ಸಮಸ್ಯೆ ಆಗಬಹುದು ಅನ್ನೋ ಕಾರಣಕ್ಕೆ ಸ್ವಲ್ಪ ದಿನ ನೀವು ಕೌನ್ಸಿಲಿಂಗ್ ಆಗೋಕೆ ಆ ಹುಡುಗಿಯನ್ನ ಕರ್ಕೊಂಡ್ ಬರ್ಬೇಕಿತ್ತು ಅಂತ. ಯಾಕೆಂದ್ರೆ ಚೈಲ್ಡ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಕೂಡ ಅದೆಲ್ಲ ಇರುತ್ತೆ, ನಿಮ್ಗೆ ಗೊತ್ತಿರುತ್ತೆ. ಸೊ ಆದ್ರೂ ಯಾಕೆ ಕರ್ಕೊಂಡ್ ಬರ್ಲಿಲ್ಲ?
ಸೊ 2-3 ಥಿಂಗ್ಸ್. ಒಂದು, ಬೈ ಫೋರ್ಸ್ ನಾವು ಕರ್ಕೊಂಡು ಬರೋದಕ್ಕಾಗಲ್ಲ. ಈಗ ಮಗುನೇ ನಾವು ಇಲ್ಲ ಸರ್ ನಾವು ತಂದೆ ತಾಯಿ ಜೊತೆಗೆ ಇರ್ತೀವಿ, ಈಗ ಮದುವೆ ಮಾಡಲ್ಲ ಅಂದ್ರೆ ಒಪ್ಕೊಂಡಿದ್ದಾರೆ, 2 ವರ್ಷ ಆದ್ಮೇಲೆ ಒಪ್ಕೊಂಡಿದ್ದಾರೆ ಅಂದ್ರೆ ಬೈ ಫೋರ್ಸ್ ಆಗಿ ನಾವು ಕರ್ಕೊಂಡು ಬರೋಕ್ಕಾಗಲ್ಲ. ತಂದೆ ತಾಯಿ ಇಲ್ಲ ಸರ್ ಕಾನೂನು ತಿಳುವಳಿಕೆ ಅರ್ಥ ಮಾಡ್ಕೊಂಡು ನಾವು ಬಹಳಷ್ಟು ಕೇಸಲ್ಲಿ ಇದು this is not the first case ಇವರು ನಾವು ಸ್ಟಾಪ್ ಮಾಡಿರೋದು. I think ನನ್ನ ಪ್ರಕಾರ ಡಿಸ್ಟಿಕ್ ಅಲ್ಲಿ ಇದು ಫಸ್ಟ್ ಕೇಸ್ ಅಲ್ಲ, ಬಹಳಷ್ಟು ಕೇಸಲ್ಲಿ ಸ್ಟಾಪ್ ಮಾಡಿದ್ದಾರೆ, ಅಲ್ಲಿಯೇ ಮಗುನ ಬಿಟ್ಟು ಬಂದಿದ್ದಾರೆ. ಕೆಲವೊಂದು ವಿಚಾರಗಳಲ್ಲಿ When they are willing and parents ಇಲ್ಲ ನೀವು ಇರಕ್ಕ ಇಲ್ಲಿ ಯಾಕೆ ಇರ್ತಾ ಇದ್ದೀರಾ ಅಂದ್ರೆ ಹೇಳುವಾಗ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕರ್ಕೊಂಡು ಬಂದಿರೋದು ಕಾಣ್ತಾ ಇದೆ. ಈ ಕೇಸಲ್ಲಿ ಆ ಮಗುವನ್ನು ಕೂಡ, ಬಾಲಕಿ ಕೂಡ ಇಲ್ಲ ಸರ್ ನಾವು ತಂದೆ ತಾಯಿ ಏನೋ ಮಾಡೋದಿಲ್ಲ ಅಂದ್ರೆ ಹೇಳಿ ಅವ್ರಿಗೂ ಕೂಡ ಒಪ್ಪಿಗೆಯಿಂದ ಅವರ ಫ್ಯಾಮಿಲಿಯಲ್ಲಿ they don't have any issue. ಈ ಕೇಸಲ್ಲಿ ನೋಡಬೇಕಾಗಿರೋದು ಅವರ ಫ್ಯಾಮಿಲಿಯಲ್ಲಿ ಈ ಚೈಲ್ಡ್ ಮ್ಯಾರೇಜ್ ಮಾಡಬೇಕಂದ್ರೆ ಉದ್ದೇಶ ಇಲ್ಲ. ಘಟನೆ ಆಗುವ ಸಂದರ್ಭದಲ್ಲಿ ಬಾಲಕಿ ಇರಲಿ, ಬಾಲಕಿ ತಂದೆ ತಾಯಿ ಇರಲಿ, ಅವರಿಗೂ ನಾವು ಮಾಡ್ಲೇಬೇಕಂದ್ರೆ ಉದ್ದೇಶ ಇಲ್ಲ. They want to protect the kid. ಆದ್ರೆ ಕೂಡ ಇವನು ಮಾಡಿರೋ ತಪ್ಪಕ್ಕೆ what can we do?
ಹಾಗಲ್ಲ ಸರ್, ಈಗ ಆ ಒಂದು ನೀವು ಮಹಿಳಾ ಅಧಿಕಾರಿಗಳು ಹೋಗಿದ್ರಲ್ಲ ಅಲ್ಲಿ, ಆ ಸಂದರ್ಭದಲ್ಲಿ ಹುಡುಗನ ಕಡೆಯವರು ಇದ್ರ, ಅದ್ರ ಬಗ್ಗೆ ಕ್ಲಾರಿಟಿ ಬೇಕು. ಅವರಿಂದ ಮುಚ್ಚಳಿಕೆ ತಗೊಂಡಿದ್ರ ನೀವು? ಅವರು ಅಧಿಕಾರಿಗಳು ಹೋಗಿದ್ರು ಹುಡುಗನ ಕಡೆ.
ಸೊ ಅದು ಮುಂದಿನ ವಿಚಾರಣೆಯಲ್ಲಿ ಗೊತ್ತಾಗಬೇಕು. ಅದು child welfare department, social welfare department ನಮಗೆ ಆನ್ಸರ್ ಕೊಡಬೇಕು.
ಸರ್, ಈಗ ಹತ್ಯೆ ಆಗ್ಲಿಕ್ಕೆ ಆತ ಕತ್ತಿ ಎಲ್ಲಿಂದ ತಂದಿದ್ದ? ಆತನ ಮನೆಯವನ್ನೇ ತಂದಿದ್ದ ಅಥವಾ ಇವ್ರ ಮನೇಲಿ ಇದ್ದಿದ್ದ ಕತ್ತಿನ ಬಳಸಿದ್ದ?
ಇವರ ಮನೆಯಲ್ಲಿ ಇರುವ ಕತ್ತಿನೇ. ಇವನು ಅಲ್ಲಿ ಅವ್ರ ಮನೆಯವರು ತುಂಬಾ ಪರಿಚಯ, ಇವನಿಗೆ ಕತ್ತಿ ಎಲ್ಲಿದೆ ಎಲ್ಲ ಗೊತ್ತಿದೆ. ಇವರ ಮನೆಯಲ್ಲಿಂದ ಅವನು ಕತ್ತಿ ತಗೊಂಡಿದ್ದಾನೆ.
ಸರ್, ಆಮೇಲೆ
ಸರ್, ಒಟ್ಟಿಗೆ ಹೋಗಿದ್ರು, ಕರ್ಕೊಂಡು ಹೋದವರು ಅವ್ರ ಮೇಲೆ ಆಕ್ಷನ್ ಇದೆ.
ಯಾರು?
ಅವ್ರು ಒಟ್ಟಿಗೆ ಮಧು ಅಂತ ಹೇಳಿ.
ಮಧು ಮತ್ತು ಕಾಶಿ ಅಂತ ಎರಡು ಹೆಸರು ಕೇಳಿ ಬಂದಿದೆ, ಪಿಕಪ್ ಅಲ್ಲಿ ಹೋದವರು ಅಂತ.
ಪಿಕಪ್ನಲ್ಲಿ ಒಟ್ಟಿಗೆ ಹೋಗ್ತಾರೆ.
ಅವರು ಕೂಡ ಬಂದಿದ್ರು, ಕರ್ಕೊಂಡು ಬಂದಿದ್ರೆ ಅವರು ಪಿಕಪ್ ಅಲ್ಲಿ ಅಂತ ಗೊತ್ತಿದೆ.
ಕರೆಕ್ಟ್.
ಹತ್ಯೆ ಆಗೋ ಟೈಮು ಅವ್ರು ಅಲ್ಲೇ ಇದ್ರು ಅಂತ ಕೂಡ ಇದೆ.
ಅಲ್ಲಲ್ಲೇ ಇದ್ರು ಸ್ಪಾಟ್.
ಏನು ಸರ್ ಅವ್ರ ಮೇಲೆ?
ಸೊ ಅವರಿಗೆ ಇದರಲ್ಲಿ ಈ ಕೊಲೆ ಮಾಡಬೇಕಂದ್ರೆ ಉದ್ದೇಶ ಇಲ್ಲ, ಕನ್ಸ್ಪಿರಸಿಯಲ್ಲಿ ಅವರ ಪಾತ್ರ ಬರುತ್ತಂದ್ರೆ ಅವರ ನಾವು ಅರೆಸ್ಟ್ ಮಾಡಬೇಕಾಗುತ್ತದೆ. ಸೊ ಅವರಿಗೆ ಈಗ ಇದರಲ್ಲಿ ಸಂಬಂಧ ಇಲ್ಲ, ಇದು ಇವನು ಯಾಕೆ ಬಂದಿದ್ದಾನಂದ್ರೆ ಅವ್ರಿಗೆ ಕಾರಣನೇ ಗೊತ್ತಾಯಿಲ್ಲ ಅಂದ್ರೆ ಅವ್ನು ಕರ್ಕೊಂಡು ಬರುವಾಗ ಉದ್ದೇಶ ಇತ್ತಾ ಇಲ್ವಾ ಅಂದ್ರೆ ನಾವು ಪ್ರೂವ್ ಮಾಡಬೇಕು ಫಸ್ಟ್. ಅವ್ನು ಕರ್ಕೊಂಡು ಬರುವಾಗಲೇ ಪ್ಲಾನ್ ಇರುತ್ತಂದ್ರೆ then will arrest. So ಕರ್ಕೊಂಡು ಬರುವಾಗ ಇವನು ಬೇರೆ ರೀತಿಗೆ ಬೇರೆ ಕಾರಣಕ್ಕೆ ನಾನು ಮಾತಾಡ್ಬೇಕಂದ್ರೆ ಕರ್ಕೊಂಡು ಬಂದಿರೋ ಸಂದರ್ಭ, ಅಂತಹ ಸಂದರ್ಭಗಳಲ್ಲಿ ನಾವು ಅರೆಸ್ಟ್ ಮಾಡೋದಕ್ಕೂ ಬರಲ್ಲ. ಅವನ ಪಾರ್ಟ್, ಅವನು ಈ ಅಫೆನ್ಸ್ ಕಮಿಟ್ ಮಾಡಬೇಕಂದ್ರೆ ಉದ್ದೇಶದಿಂದ ಇಬ್ಬರು ಬಂದಿಲ್ಲ ಬರುವಾಗ. ಸೊ ಇನ್ ಕೇಸ್ ಯಾವುದು ನಮಗೆ ಎವಿಡೆನ್ಸ್ ಸಿಗುತ್ತಂದ್ರೆ ಉದ್ದೇಶಪೂರ್ವವಾಗಿ ಅಲ್ಲಿಂದ ಇಬ್ಬರು ಜೊತೆಗೆ ಬಂದಿದ್ದಾರೆ, ಪ್ಲಾನ್ ಮಾಡ್ಕೊಂಡು ಬಂದಿರ್ತಾರೆ ಅಂದ್ರೆ will arrest.
Sir, ಈ ಕೇಸಲ್ಲಿ ನಿಮ್ಗೆ ಚಾಲೆಂಜಿಂಗ್ ಹೇಗಿತ್ತು ಅಂತ? ಯಾಕೆಂದ್ರೆ ಕಾಡಿಗೆ ಹೋಗಿದ್ದ ಅವನು ಗನ್ ಕೂಡ ತಗೊಂಡು ಹೋಗಿದ್ದಾನೆ. ನೀವು ಹುಡುಕಾಟ ಮಾಡುವಾಗ ಸಂಜೆ ಹೊತ್ತು ಬೆಳಿಗ್ಗೆ ಹೊತ್ತು ನಿಮ್ಮ ಅಂದ್ರೆ ಡಿಪಾರ್ಟ್ಮೆಂಟ್ ಅವ್ರ ಮೇಲೆ ಅಟ್ಯಾಕ್ ಮಾಡುವಂತ ಚಾನ್ಸಸ್ ಇರ್ಬೋದು. ಈ ಚಾಲೆಂಜ್ ಹೇಗಿತ್ತು, ಅದನ್ನ ಹೇಗೆ ಫೇಸ್ ಮಾಡಿದ್ರಿ ಸರ್?
ಸೊ ಈ ಕೇಸಲ್ಲಿ ನಮಗೆ ಚಾಲೆಂಜ್ ಇರೋದು the terrain is the biggest challenge. ಅವನು ಹೇಳಿರೋದು ಕೂಡ ಏನಂದ್ರೆ, ನಮ್ ನೋಡ್ಕೊಂಡು ಆ ಗುಡ್ಡ ಬೆಟ್ಟ ಇರ್ತದೆ, ಒಂದು 20 ಮೀಟರ್ ದಾಟಿ ಹೋಗ್ಬಿಡ್ತಾರಂದ್ರೆ ಕೂಡ he is familiar with the forest. Police ಅವ್ರಿಗೆ ಅಷ್ಟು ಫೆಮಿಲಿಯಾರಿಟಿ ಇರಲ್ಲ. ಸೊ ಅದರಲ್ಲಿ ನಾವು ಅವನು ಹೇಳಿರೋದ್ರ ಪ್ರಕಾರ ಅಲ್ಲಿ ಸುತ್ತಮುತ್ತ ನಾವು ಹೋಗಿರೋದೆಲ್ಲ ಅವ್ನು ನೋಡ್ಕೊಂಡಿದ್ದಾನಂದ್ರೆ ಕಾಣ್ತಾ ಇದೆ. ನಮಗೆ ಚಾಲೆಂಜ್ ಇತ್ತು ರೆಗ್ಯುಲರ್ ಕ್ರೈಮ್ಲಿಂದ ಇವನಿಗೆ ಯಾವುದೇ ಎಮೋಷನ್ಸ್.
ಜಾಸ್ತಿ ಏನು ಕಾಣ್ತಾ ಇಲ್ಲ, ಯಾರನ್ನು ಅಷ್ಟು ಎಮೋಷನಲ್ ಆಗಿ ಬಂದಿರುವುದಕ್ಕೂ ಸಾಧ್ಯನೇ ಇರಲ್ಲ. ಮತ್ತು ಟೆಕ್ನಿಕಲಿ ನಮಗೆ ಟೆಕ್ನಿಕಲ್ ಎವಿಡೆನ್ಸ್ ಇದರಲ್ಲಿ ಯೂಸ್ ಮಾಡೋದಕ್ಕೆ ಸಾಧ್ಯನೇ ಆಗಿಲ್ಲ. ಕಂಪ್ಲೀಟ್ಲಿ ಹ್ಯೂಮನ್ ಇಂಟೆಲಿಜೆನ್ಸ್ ಮತ್ತು ಫಿಸಿಕಲ್ ಎಫರ್ಟ್, ನಾವು ಗುಡ್ಡ ಎಲ್ಲ ಎತ್ತಿನೇ ನಾವು ಹುಡುಕಿದ್ವಿ. ಆದರೆ ಕೂಡ ನಮ್ಮ ಪೊಲೀಸರು ಎಫರ್ಟ್ ಜಾಸ್ತಿ ಇತ್ತು. ನಾವು ಮ್ಯಾಕ್ಸಿಮಮ್ ನಂಬರ್ ಆಫ್ ಜನ ಕಳಿಸಿರೋದ್ರಿಂದ ಅವನಿಗೂ ಸ್ವಲ್ಪ ಭಯ ಇದ್ದಂದ್ರೆ ಕಾಣ್ತಾ ಇದೆ.
ವಿತ್ ವೆಪನ್ ಸರ್ಚಿಂಗ್ ಏನಾದ್ರು?
ವಿತ್ ವೆಪನ್ ನಾವು ಕೂಡ SLR weapon, ಯಾಕಂದ್ರೆ ಅವನ ಕೈಯಲ್ಲಿ ಒಂದು SBBL weapon ಇದೆ ಅಂದ್ರೆ ನಮಗೆ ಕಂಡು ಬಂತು. ಅದಾದ್ಮೇಲೆ ನಾವು ಕೂಡ ಎಲ್ಲರಿಗೂ, ಎಲ್ಲ ಪೊಲೀಸರಿಗೂ ಅಲ್ಲಿ ಸರ್ಚ್ ಮಾಡೋದಕ್ಕೆ ಹೋಗಿರೋ ಎಲ್ಲರಿಗೂ ಕೂಡ SLR weapon ಕೊಟ್ಟಿದ್ದೀವಿ. ಸೆಲ್ಫ್ ಪ್ರೊಟೆಕ್ಷನ್ಗೆ ಯಾವಾಗಲೂ ಬೇಕಾಗುತ್ತೆ. We can compromise the safety of our policeman. So ಅದಕ್ಕಾಗಿ ಅದು ಕೂಡ ನಾವು ಮಾಡಿದ್ವಿ.
ಸರ್, ಅಲ್ಲಿ ಆ ಹುಡುಗಿಯ ಸತ್ಲ ಅವಳ ಅಣ್ಣ ಒಂದು ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದಾನೆ ಅಂತಂದ್ರೆ, ಅವತ್ತು ಮಧ್ಯಾಹ್ನ ಪ್ರಕಾಶ್ ಬಂದು ಸಚಿನ್ ಮತ್ತೆ ದಿಲೀಪ್ ಇಬ್ಬರನ್ನ ಒತ್ತಾಯಪೂರ್ವಕವಾಗಿ ಕರ್ಕೊಂಡು ಹೋದ್ನಂತೆ ಈ ಮರ್ಡರ್ಗಿಂತ ಮೊದಲು ಬೇರೆ ಒಂದು ಅವರ ಹಮ್ಮಿಯಾಲ ಊರಿಗೆ. ಸೊ ಅದು ಒಂದು ಕಾನ್ಸ್ಪಿರಸಿನ ಅಥವಾ ಅದು ಸಾಂದರ್ಭಿಕವಾಗಿ ಆಗಿದೆಯಾ ಏನು?
ಅದ್ರ ಬಗ್ಗೆ ಅವರ ಏನೇ ಎನಿವೇ ವಿಕ್ಟಿಮ್ ಕಡೆಯವರೇ ಇದ್ದಾರೆ, ಅವ್ರು ಏನು ಸ್ಟೇಟ್ಮೆಂಟ್ ಕೊಡ್ತಾರೋ ಅದ್ರ ಪ್ರಕಾರ ನಾವು ಮಾಡ್ತೀವಿ. ನಮಗೆ ವಿಚಾರಣೆಯಲ್ಲಿ ಇದು ಇನ್ನು ಕಂಡು ಬಂದಿಲ್ಲ, ಡೀಟೇಲ್ ಆಗಿ ಅದು ವಿಚಾರಣೆ ಮಾಡಬೇಕು.
ವೆಹಿಕಲ್ ಸೀಸ್ ಆಗಿದೆಯಾ?
ಯಾವುದು?
ವೆಹಿಕಲ್ ಏನಾದರೂ ಸೀಸ್ ಮಾಡಿದ್ದೀರಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ? ಅವರು ಕರ್ಕೊಂಡು ಬಂದಿರುವಂಥ ವೆಹಿಕಲ್.
ಸೊ ಅದು ಬೇಕಾದ ವಿಚಾರಣೆಗೆ ಅದರಲ್ಲಿ ಅಫೆನ್ಸ್ಗೆ ಸಂಬಂಧಪಟ್ಟಿರುವ ಸಂದರ್ಭದಲ್ಲಿ ಅದು ನಾವು ಮಾಡ್ತೀವಿ. ಇನ್ ಕೇಸ್ ಅದರಲ್ಲಿ ಕನ್ಸ್ಪೈರಸಿ ಇಲ್ಲ ಅಂದ್ರೆ ನಾವು ಅದು ಮಾಡೋದಕ್ಕೆ ಬರಲ್ಲ.
ಕೋವಿ ಸಿಕ್ಕಿದೆ.
ಕೋವಿ ಸಿಕ್ಕಿದೆ, ಕೋವಿ ಸಿಕ್ಕಿದೆ.
ಸರ್, ಎಲ್ಲವನ್ನ ಅತ್ಯಾಧುನಿಕ ರುಂಡವನ್ನು ತಗೊಂಡ್ರೆ ಅಥವಾ ಬಿಸಾಕ್ಬಿಟ್ಟು ಅವ್ನು ಮಾತ್ರ ಕಡೆಯಾಗಿದ್ದಾರೆ?
ಇಲ್ಲ, ಈ ಕೇಸಲ್ಲಿ ಅವನ ಸುಮ್ಮನೆ ಬಿಸಾಕಿಲ್ಲ. ನಾವು ಕೂಡ ಹುಡುಕಾಡಿದೀವಿ, ಸುತ್ತಮುತ್ತ ಆ ಏರಿಯಾನಲ್ಲಿ ಕಂಪ್ಲೀಟ್ ಆಗಿ ಹುಡುಕಾಡಿದೀವಿ. ಸುಮಾರು ಒಂದು 5 ಸಬ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಕಂಟಿನ್ಯೂಸ್ ಆಗಿ ನಾವು ಹುಡುಕಾಡಿದೀವಿ, ನಮಗೆ ಸಿಕ್ಕಿಲ್ಲ. 2 ದಿವಸ ನಾವು ಹುಡುಕಾಡಿದೀವಿ. ಅವನ ರುಂಡವನ್ನು ಒಳಗಡೆ ಹೋಗಿ ಒಂದು ಗಿಡಗಳೆಲ್ಲ ಜಾಸ್ತಿ ಇರೋ ಜಾಗದಲ್ಲಿ ಒಳಗಡೆ ಹೋಗಿ ಒಳಗಡೆ ಇಟ್ಟಿದ್ದಾನೆ. ಅಲ್ಲಿ ಸುತ್ತ ನೀವು ನಿಂತ್ಕೊಂಡಿದ್ದಾರೆ ಅಂದ್ರೆ ಗೊತ್ತಾಗಲ್ಲ. ಸೊ ಅಂತ ಒಂದು ಜಾಗದಲ್ಲಿ ಇಟ್ಟಿದ್ದಾನೆ. ಅವನೇ ಹೋಗಿ ಇವತ್ತು ಎಲ್ಲಿ ಇಟ್ಟಿದ್ದಾನೋ ಅದು ಅವನೇ ಹಿಡಿದು ಕೊಟ್ಟಿದ್ದಾನೆ ನಮಗೆ.
ಬಟ್ ಆ ರುಂಡ ಸರ್ಚಿಂಗ್
ಸರ್, ಆ ಮೋಟಿವ್
ಬಟ್ ಡಾಗ್ ಸ್ಕ್ವಾಡ್ ನೆನ್ನೆ ಹೋಯ್ತಲ್ಲ ಸರ್, ಅದೇ ಸ್ಥಳಕ್ಕೆ ನಾವು ಕೂಡ ಇದ್ವಿ.
ಏನು?
ಡಾಗ್ ಸ್ಕ್ವಾಡ್ ಡಾಗ್ ಕೂಡ ಅಲ್ಲಿಗೆ ಹೋಯ್ತು.
ಕತ್ತಿ ಸಿಗ್ತಲ್ಲ ನಿಮಗೆ?
ಕತ್ತಿ ಸಿಕ್ತು, ಮತ್ತೆ ಆ ನಾಯಿ ಕೂಡ ಅಲ್ಲೆಲ್ಲ ಹೋಗಿ ಸರ್ಚಿಂಗ್ ಕೂಡ ಮಾಡ್ತು. ಅಲ್ಲಿ ಆಗ ಗೊತ್ತಾಗ್ಲಿಲ್ಲ ಸರ್ ಎಲ್ಲೋ ಇಲ್ಲಿ ರುಂಡ ಅಂತ.
ಇಲ್ಲ, ಡಾಗ್ ಸ್ಕ್ವಾಡ್ ಅಲ್ಲಿ ನಮಗೆ ಚಾಲೆಂಜಸ್ ಇರ್ತದೆ. ಡಾಗ್ ಸ್ಕ್ವಾಡ್ ಅಲ್ಲಿ ಏನು ಇಶ್ಯೂಸ್ ಬರುತ್ತೆ ಅಂದ್ರೆ, ಸ್ಮೆಲ್ ಮಾಡುವಾಗ ಈಗ ಎಗ್, ಬ್ಲಡ್ ಸ್ಟೇನ್ಸ್ ಇಂಥ ಸ್ಮೆಲ್ ಎಲ್ಲ ಇರುವಾಗ ಟ್ರೇಸಬಿಲಿಟಿ ಕಮ್ಮಿ ಆಗ್ತದೆ, ಅಟೆನ್ಷನ್ ಡೈವರ್ಷನ್ ಡಾಗಕ್ಕೆ ಆಗುತ್ತದೆ. ಫಾರ್ ಎಕ್ಸಾಂಪಲ್, ಈಗ ಅದು ಕಂಪ್ಲೀಟ್ ಆಗಿ ಹೇಳಬೇಕಂದ್ರೆ ಅನಿಸ್ತದೆ, it will affect the future ಕೋರ್ಸಲ್ಲಿ ನಾವು ಡಾಗ್ ಸ್ಕ್ವಾಡ್ ಯೂಸ್ ಮಾಡೋದ್ರಲ್ಲಿ ಸಮಸ್ಯೆ ಆಗಿಬಿಡ್ತದೆ. It will attention diversion ಆಗ್ತದೆ. ಬ್ಲಡ್ ಸ್ಟೇನ್ಸ್ ಇದೆಲ್ಲ ಇರುವಾಗ ಡಾಗಕ್ಕೆ ಕೆಲವೊಂದು ಚಾಲೆಂಜಸ್ ಇರ್ತದೆ. ಸೊ ಅದರಿಂದ ಅದು ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ.
ಸರ್, ಅವನ ಮೋಟಿವ್ ಏನಿತ್ತು sir, to go so severe to cut her head ಅಂತ? Like, why, what was his intention?
ಇಲ್ಲ, ಮದುವೆ ಈಗ ನನಗೆ ಅವನಿಗೆ almost 34, his age is around 34. ಮದುವೆ ಮಾಡಲೇಬೇಕಂದ್ರೆ ಅವನು is desperate to get married. ಈಗ ಆಗಲ್ಲ, ಇನ್ನು 2 ವರ್ಷ ಕಾಯಬೇಕಂದ್ರೆ is like got agitated.
Sir, ಈಗ ಕೊಲ್ಲೂರಲ್ಲಿ ಯಾವಾಗ ಸರ್ ಮರಣೋತ್ತರ ಪರೀಕ್ಷೆ ಆಗ್ತಾ ಇದೆ ಬಾಲಕಿ?
So ನಾಳೆ ನಾಡಿದ್ದು ನಾಳೆ ಮಾಡ್ತೀವಿ ಮೋಸ್ಟ್ಲಿ.
ಸರ್, ಈಗ ಎರಡೂ ಕುಟುಂಬಗಳಲ್ಲಿ ಏನೇ ಆದ್ರೂ ಕೂಡ ಎರಡೂ ಕುಟುಂಬಗಳು ಕೂಡ ಒಪ್ಕೊಂಡಿದ್ದು, ಆಯ್ತು ಮದುವೆ ಮಾಡೋಣ, ಇನ್ ಫ್ಯೂಚರ್ ಆದ್ರೂ ಸರಿ ಮದುವೆ ಮಾಡೋಣ ಅಂತೇಳಿ ಎರಡೂ ಕುಟುಂಬಗಳು ಕೂಡ ಒಪ್ಕೊಂಡಿದ್ದು. ಆದ್ರೂ ಕೂಡ ಇವನು ಆ ಪ್ರಕರಣದಲ್ಲಿ ಹತ್ಯೆ ಮಾಡಿದ್ದು ಯಾಕೆ?
ಇಲ್ಲ, he got agitated. Delay ಆಗುವ ಸಂದರ್ಭದಲ್ಲಿ ಎರಡು ಇದು ಸಿ ಬಾಲಕಿಯರಿಗೆ 16 ಇಯರ್ಸ್, ಅವ್ರಿಗೆ ಕಂಪ್ಲೀಟ್ ವಿಲ್ಲಿಂಗ್ನೆಸ್ ಅವ್ರಿಗೆ ಕೊಡಕ್ಕೆ ಬರುತ್ತಂದ್ರೆ ಕೊಡಕ್ಕೆ ಬರಲ್ಲ.
ಅದು
ಸೆಕೆಂಡ್, ಆಸಿಲೇಷನ್ ಆಫ್ ಮೈಂಡ್ ಇರ್ತದೆ. ಇನಿಷಿಯಲಿ ಅವನು ಎಂಟೈಸ್ ಮಾಡಿ ಕನ್ವಿನ್ಸ್ ಮಾಡಿ ಮದುವೆ ಮಾಡ್ಕೊಳ್ಳೋಣ ಅಂದ್ರೆ ಒಂದು ಚಿಕ್ಕ ಮಗುಕ್ಕೆ ಹೇಳಿದಾನ, 16 ಇಯರ್ಸ್ ಅವ್ರಿಗೆ ಏನು ಗೊತ್ತಾಗಲ್ಲ. ಅವನು ಕನ್ವಿನ್ಸ್ ಮಾಡಿರ್ತಾನೆ ಇವನಿಗೆ ಮದುವೆ ಆಗ್ಬೇಕಂದ್ರೆ. ಬಟ್ ಆದ್ಮೇಲೆ ಸ್ವಲ್ಪ 10th ಕ್ಲಾಸಲ್ಲಿ SSLC marks ಎಲ್ಲ ಬಂದಾದ್ಮೇಲೆ ಪ್ರಾಬಬ್ಲಿ ಮದುವೆ ಆದ್ಮೇಲೆ ಮಾಡ್ಕೊಳ್ಳೋಣ ಓದೋಣ ಅಂದ್ರೆ ಇರಬಹುದು. ಸೊ ಡಿಲೇ, ಮ್ಯಾರೇಜ್ ಡಿಲೇ ಆಗುತ್ತೆ ಅಂದ್ರೆ ಇವನಿಗೆ ಗೊತ್ತಾದ ನಂತರ he got agitated.
But ಅವ್ರ ತಂದೆ ನಿನ್ನೆ ಹೇಳ್ತಿರುವ, ಸೊ ಮಗಳು ಕಳೆದ ಒಂದು 10 ದಿನಗಳ ಹಿಂದೆ ಅಕ್ಕನ ಮನೆಗೆ ಹೋಗಿದ್ಲು. ಸೊ ಅಲ್ಲಿಂದ ಫೋನ್ ಮಾಡಿ ಹೇಳಿದ್ದು, ನನಗೆ ಮದುವೆ ಆಗ್ಲಿಕ್ಕೆ ಇಷ್ಟ ಇಲ್ಲ, ನಾನು ಯಾವ ಕಾರಣಕ್ಕೂ ನನ್ನನ್ನು ಮದುವೆ ಆಗಲ್ಲ ಅಂತ ಹೇಳಿ ಹೇಳಿದ್ಲು ಅಂತ ಹೇಳಿ ಅವ್ರ ತಂದೆ ಹೇಳ್ತಾರೆ.
ಇಲ್ಲ, ಅದು ಬಗ್ಗೆನೇ ಹೇಳ್ತಾ ಇದೀವಿ. ಅವ್ರಿಗೆ ಕಂಪ್ಲೀಟ್ ಆಗಿ ಮದುವೆ ಮಾಡೋದಕ್ಕೆ ಇಂಟ್ರೆಸ್ಟ್ ಇದ್ದ ಅಂದ್ರೆ ಹೇಳೋದು ನಮಗೆ ಈಗ ಪ್ರಶ್ನೆ. ಅದು ಇನ್ವೆಸ್ಟಿಗೇಷನ್ ಅಲ್ಲಿ we have to establish ಎಷ್ಟು ಇಂಟ್ರೆಸ್ಟ್ ಇತ್ತು, ಫ್ಯಾಮಿಲಿ ಅವರು ಎಷ್ಟು ಏನೋ ಫೋರ್ಸ್ ಮಾಡಿದಾರೆ, ಅದ್ರ ಬಗ್ಗೆ ವಿಚಾರಣೆ ಮುಂದೆ ವಿಚಾರಣೆ ಮಾಡ್ತೀವಿ.
ಅಲ್ಲ ಸರ್, ಇವತ್ತು ವಿಚಾರಣೆ ಕೂಡ ನಡೆಸಿದ್ರ, ವಿಚಾರಣೆ ವೇಳೆಯಲ್ಲಿ ಆತ ಯಾಕೋಸ್ಕರ ಹತ್ಯೆ ಮಾಡ್ದ ಅಂತ ಇವನು ಹೇಳೋದು?
ಇಲ್ಲ, ಡಿಲೇ ಅವನಕ್ಕೆ ಈಗ 16, ಇನ್ನು 2 ವರ್ಷ ನಾನು ಕಾಯಬೇಕಲ್ಲ, ನನಗೆ ಆಲ್ರೆಡಿ 34.
ಸೊ ಮುಚ್ಚಳಿಕೆ ಬರೆಯುವಾಗ ಅವರಿಗೆ ಗೊತ್ತಾಗಿಲ್ವಾ sir that he was so desperate and protection requirement ಇತ್ತು?
ಆ ಆಫೀಸರ್ಸ್ ಮುಂಚೆ he don't want to reveal everything, it seems.
ಅವನು ಇದ್ನ ಸರ್ ಮುಚ್ಚಳಿಕೆ ಬರ್ಕೊಳ್ಳುವಾಗ ಅವನು
ಇದ್ದ ನಂತರ ಹೇಳ್ತಾ ಇದ್ದಾರೆ, ಇದ್ದ ನಂತರನೇ ಹೇಳ್ತಾ ಇದ್ದಾರೆ.
ಸರ್, ಅವನು ತಲೆಯನ್ನು ಕಡಿದು ಅದನ್ನು ಅಡಗಿಸಿರುವಂತ ಇದು ಉದ್ದೇಶ ಏನಿತ್ತು ಅವನು?
ಇಲ್ಲ, that so ಅದ್ರ ಬಗ್ಗೆ ಅವನೇ ಉತ್ತರ ಕೊಡಬೇಕು. ಇದು ಆ ಹೀಟ್ ಆಫ್ the moment ಇಲ್ಲ, not a heat of the moment, ಆ ಸಂದರ್ಭದಲ್ಲಿ ಆಗಿರೋದಕ್ಕೆ none of us have answer.
So but ಇನ್ನೊಂದು ವಿಷಯ, ಅವನು ತಲೆಯನ್ನು ತಗೊಂಡು ಹೋದ್ಮೇಲೆ ಸುಮಾರು 2-3 ಅವರ್ಸ್ ಆ ತಲೆ ಹೊಡಿತಾ ಇದ್ದ ಅಂತ ಹೇಳಿ ಅನ್ನೋ ಮಾಹಿತಿ ಯಾಕೆ ಆ ಥರ ಇದ್ದ ಏನು?
So ಇದೆಲ್ಲ ಸೈಕಾಟ್ರಿಸ್ಟ್ ಜೊತೆ ನೀವು ಹೇಳಬೇಕಾದ ಪ್ರಶ್ನೆ, not a police officer.
ಅಲ್ಲ, ಮೂಲಗಳ ಮಾಹಿತಿ ಪ್ರಕಾರ.
ಇಲ್ಲ, ಅಲ್ಲಿ ಇರುವುದು ಕಂಡು ಬಂದಿರ್ತದೆ. ಅಲ್ಲಿ ತಲೆ ಇಟ್ಕೊಂಡು ಅವನು ಸ್ವಲ್ಪ ಟೈಮ್ ಅಲ್ಲಿ ವೆಯ್ಟ್ ಮಾಡಿದಂದ್ರೆ ಕಂಡು ಬಂದಿದೆ. So what kind of psychology ಅದೆಲ್ಲ ನಾವು ಪೊಲೀಸ್ ಆಫೀಸರ್ಗೆ ಅಷ್ಟು ಗೊತ್ತಾಗಲ್ಲ, ಸೈಕಾಲಜಿಸ್ಟ್ ಕಮ್ಮಿ ಇರಬೇಕು.
sir, at least if the officials were act like ಸ್ವಲ್ಪ ಇದು ಮಾಡಿ ಅವರಿಗೆ ಪ್ರೊಟೆಕ್ಷನ್ ಕೊಟ್ಟಿದ್ರೆ this would have stopped ಅಂತ ಅನ್ಸಲ್ವಾ sir? Like
100% madam, no doubt, no doubt. See, ಇಲ್ಲ, ನೀವು 100% ನಾವು ಆಲ್ರೆಡಿ ಇನ್ನೊಬ್ಬರು ಹೇಳಿರೋದಕ್ಕೆ ನಾನು ಉತ್ತರ ಏನು ಕೊಡ್ತೀನಿ ಅಂದ್ರೆ, ಸಿ, ಸಮ್ಟೈಮ್ಸ್ ಮಿಸ್ಟೇಕ್ಸ್ ಹ್ಯಾಪನ್ಸ್. 10 ಕೇಸಲ್ಲಿ 9 ಕೇಸ್ ಸಕ್ಸಸ್ಫುಲ್ ಆಗಿ ಆಗಿಬಿಡ್ತದೆ. ನಾವು we stop lot of child marriages. Social welfare department child welfare child marriage stop ಮಾಡಿ ಬಂದ್ಬಿಡ್ತಾರೆ. ಅದಾದ್ಮೇಲೆ ಆಗಲ್ಲ. ಒಂದೆರಡು ಕೇಸಲ್ಲಿ, none of the cases child ಮ್ಯಾರೇಜ್ಗೆ ಕೊಲೆ ಮಾಡೋ ಪ್ರಕರಣಗಳು ರ್ಯಾರ್ಲಿ it happens. ನಮಗೂ ಕೂಡ ಇದು ಇಲ್ಲ, ಈವನ್ ಇಲಾಖೆಯಲ್ಲಿ ಇರುವವರೆಗೂ ಕೂಡ ಹೊಸ ವಿಚಾರ. ಇಂಥದ್ದು ಆಗೋದಕ್ಕೂ ಒಂದು ಸಾಧ್ಯನೇ ಇರುತ್ತೆ ಅಂದ್ರೆ ನಮಗೆ ಹಿಂಗೆ ಗೊತ್ತಾಗುತ್ತೆ. We couldn't believe that it can happen. So ಅದರಿಂದ ಮುಂದೆ this suggestion will be taken care. ಮುಂದೆ ಯಾವುದೋ ಒಂದು ಚೈಲ್ಡ್ ಮ್ಯಾರೇಜ್ ನಾವು ಸ್ಟಾಪ್ ಮಾಡ್ತೀವಿ ಅಂದ್ರೆ ಕೂಡ ಪರ್ಟಿಕ್ಯುಲರ್ಲಿ ಆ ಏರಿಯಾಕ್ಕೆ ನಾವು ಹೋಗಿದ್ವಿ. ನಿನ್ನೆ ನಾನು ಕೂಡ ಪರ್ಸನಲ್ ಆಗಿ ಘಟನೆ ಆಗಿ ಇಮಿಡಿಯೇಟ್ಲಿ ನಾನು ಕಾಲ್ ಬಂದು 1 ಅವರಲ್ಲಿ I was there on the spot. ಮತ್ತು ಲೋಕಲ್ ಜನಾಂಗ ಜೊತೆ ಮಾತಾಡಿದ್ವಿ. ತುಂಬಾ ಇಲ್ಲಿಟ್ರಸಿ ಕಾಣ್ತಾ ಇದೆ, ಬ್ಯಾಕ್ವರ್ಡ್ನೆಸ್ ಕಾಣ್ತಾ ಇದೆ. ಸೊ ಇದು it is not like one person ಏನೋ ಒಂದು ಕ್ರೈಮ್ ಅಂದ್ರೆ ನಾವು ಹೇಳೋದಕ್ಕಿಂತ we need a lot of social change. ಆ ಭಾಗದಲ್ಲಿ ಪರ್ಟಿಕ್ಯುಲರ್ಲಿ ಒಂದು 4-5 ಗ್ರಾಮಗಳಲ್ಲಿ ಬ್ಯಾಕ್ವರ್ಡ್ನೆಸ್ ತುಂಬಾ ಕಾಣ್ತಾ ಇದೆ. ಸೊ ಮುಂದೆ ಇಂತಹ ಕೇಸಸ್ ಬರುವಾಗ 100% will attend it very seriously. Will tell the social welfare department, you have to rescue the kid first. ಆ ಚೈಲ್ಡ್ ಯಾರು ಇದ್ದಾರೆ ಅಂದ್ರೆ ಅವರನ್ನ ಫಸ್ಟ್ ರೆಸ್ಕ್ಯೂ ಮಾಡಬೇಕು, ಅವರಿಗೆ ಪ್ರೊಟೆಕ್ಷನ್ ಕೊಡಬೇಕು. Not only that, local ಪೊಲೀಸರು ಕೂಡ ಅವತ್ತು ಏನಾಗಿದೆ ಆ ಏರಿಯಾನಲ್ಲಿ ಕಾಲ್ ಮಾಡೋದಕ್ಕೆ ಅವಕಾಶ ಇರಲ್ಲ. Otherwise police would have gone. Police ಹೋಗಿರುತ್ತೆ ಅಂದ್ರೆ it could have been something could have prevented. So ಅಲ್ಲಿಂದ ಫೋನ್ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಇಲ್ಲ. ಸೊ ಅದರಿಂದ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇದು ಸ್ಟಾಪ್ ಆಗಿದೆ ಅಂದ್ರೆ ಅನ್ಕೊಂಡು ಬಂದ್ಬಿಟ್ಟಿದ್ದಾರೆ. ಮುಂದಿನ ದಿವಸಗಳಲ್ಲಿ ಇಂತಹ ಒಂದು ಅವಕಾಶ ಮಾಡೋದಕ್ಕೆ ನಾವು ಕೂಡ ಬಿಡಲ್ಲ. ಸೊ ಇದು ಸೀರಿಯಸ್ ಆಗಿ ನಾವು ಅಟೆಂಡ್ ಮಾಡ್ತೀವಿ.
ಸರ್, ಅಲ್ಲಿ ಸ್ಥಳೀಯರು
ಸರ್, ಮರ್ಡರ್ ಆದ ನಂತರ 2 ಡೇಸ್ ಫಾರೆಸ್ಟಲ್ಲಿ ಇತ್ತು. 2 ಡೇಸ್
ಅಲ್ಲಿನ ಸುತ್ತಮುತ್ತ ಫಾರೆಸ್ಟ್ನಲ್ಲಿ.
ಫಾರೆಸ್ಟ್
ಎಲ್ಲಿ ಬಂಧನ ಆಗಿದೆ ಸರ್? ಪರ್ಟಿಕ್ಯುಲರ್ ಜಾಗ ನೀವು ಹೇಳಿಲ್ಲ.
ಸೊ
ಕಮ್ಮಿಯಾಲ ಅವನ
ಇಲ್ಲ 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 ಇಲ್ಲ, ಗರ್ವಾಲೆ ಸೊರ್ಲಬಿ ಆ ಏರಿಯಾನಲ್ಲಿ.
ಹುಡುಗಿದು ಅಪ್ಪ ಅಮ್ಮನ ಕಂಡೀಷನ್ ಹೆಂಗಿದೆ ಸರ್? ಒಬ್ಬರು
ಸಿ, ತಂದೆಗೆ ಈಗ ಪರವಾಗಿಲ್ಲ, ಅವ್ರಿಗೆ ಏನೋ ಇಂಜುರೀಸ್ ಏನೋ ಆಗಿಲ್ಲ. ಸೊ ಬಾಡಿ ಪೇನ್ ಇತ್ತು, ಅವನು ತಳ್ಳಿರೋದ್ರಿಂದ ಬಾಡಿ ಪೇನ್ ಇತ್ತು. ತಾಯಿಗೂ ಸ್ವಲ್ಪ ವೆಯಿನ್ಸ್ ಕಟ್ ಆಗಿದೆ ಅಂದ್ರೆ ಇಲ್ಲಿ ನಂತರ ನಿನ್ನೆ ನಾವು ಹಾಸ್ಪಿಟಲ್, ಮೈಸೂರು ಹಾಸ್ಪಿಟಲ್ ಕಳಿಸಿದೀವಿ. ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಂದ ಮಾತಾಡಿದರೆ ಅಲ್ಲಿ they are taken care.
Sir, ಅವನು ಕೃತ್ಯ ಮಾಡುವಾಗ ಆತ ಡ್ರಿಂಕ್ ಮಾಡಿದ್ದಾನೆ ಸರ್.
ಏನಾದ್ರು ಗಾಂಜಾ ಡ್ರಗ್ಸ್
ಆ ಭಾಗದಲ್ಲಿ
ಇಲ್ಲ ಇಲ್ಲ, ಅದ್ರ ಬಗ್ಗೆ ನಾವು ಈಗ ಬ್ಲಡ್ ಟೆಸ್ಟ್ಗೆ ಕಳಿಸ್ತಾ ಇದ್ವಿ. ಮೆಡಿಕಲ್ ಟೆಸ್ಟ್ ಮಾಡುವಾಗ ನಮಗೆ ಗೊತ್ತಾಗುತ್ತದೆ.
Sir, ಇವ್ನ ಅರೆಸ್ಟ್ ಆಗಿದ್ದು ಗರ್ವಾಲೆಯಲ್ಲಿ, ಬಟ್ ತಲೆ ಸಿಕ್ಕಿದ್ದು ಇನ್ಸಿಡೆಂಟ್ ಸ್ಪಾಟ್.
ಇನ್ಸಿಡೆಂಟ್ ಅಲ್ಲಿಗೆನೆ.
ಅಲ್ಲಿಂದ ಎಷ್ಟು ಮೀಟರ್ ದೂರ ಸರ್ ಘಟನಾ ಸ್ಥಳದಿಂದ?
ಯಾವುದು ತಲೆ ಸಿಕ್ಕಿರೋದು?
ತಲೆ
ಬಂಧನ ಆಗಿರೋದು.
ತಲೆ ಸಿಕ್ಕಿರೋದು ಹತ್ತಿರನೇ, ಸುಮಾರು ಒಂದು 50 to 100 metre ದೂರದಲ್ಲಿನೇ.
ಸರ್, ಈಗ ಜುಡಿಷಿಯಲ್ ಕಸ್ಟಡಿಗೆ ಹೋಗಿದ್ದಾರಾ ಹೇಗೆ ಸರ್?
ಜುಡಿಷಿಯಲ್ ಕಸ್ಟಡಿ ಈಗ ಆಲ್ಮೋಸ್ಟ್
ಜಡ್ಜ್ ಮುಂದೆ ಏನಾದ್ರು ಹಾಜರುಪಡಿಸಿದ್ದಾರಾ?
ಈಗ ಹಾಜರ್ಪಡಿಸ್ತಾರೆ. ಈಗ ಇದಕ್ಕೆ ಮೇಲ್ಗಡೆ ಹಾಜರ್ಪಡಿಸಬೇಕು.
ಸರ್, ಆಕ್ಚುಲಿ ಸ್ಥಳೀಯರು ಹೇಳ್ತಿದ್ದ ಆ ಹುಡುಗಿಗೆ ಆರೋಗ್ಯ ಸರಿ ಇರಲಿಲ್ಲ, ಆ ಕಾರಣಕ್ಕಾಗಿ ಆ ಹುಡುಗಿಯ ಆರೋಗ್ಯಕ್ಕೋಸ್ಕರನೇ ಇವನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದ. ಸೊ ಮದುವೆ ತಿರಸ್ಕಾರ ಮಾಡಿದ್ದಕ್ಕೆ ಈ ರೀತಿ ಮಾಡ್ದ ಅನ್ನೋದು ಚರ್ಚೆ ಆಗ್ತಾ ಇದೆ.
ಸೊ ಅದೆಲ್ಲ ವಿಚಾರಣೆ ಮುಂದೆ ವಿಚಾರಣೆ ಮಾಡೋಣ, ಏನು ಯಾಕೆ ಆಗಿದೆ ಇದೆಲ್ಲ ಮುಂದಿನ ವಿಚಾರಣೆಗಳಲ್ಲಿ ಗೊತ್ತಾಗುತ್ತೆ.
ಇದು ವಿಚಾರಣೆ ವೇಳೆಯಲ್ಲೇ ಆತನೇ ಹೇಳ್ಕೊಂಡಿರೋದು, ನಾನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೆ, ಆಕೆ ಹೃದಯ ಸಂಬಂಧಿತ ಕಾಯಿಲೆ ಇತ್ತು, ಸೊ ಅದನ್ನ ನಾನು ಖರ್ಚು ಮಾಡಿದೆ. ಏಕಾಏಕಿ ಮದುವೆ ನಿರಾಕರಣೆ ಮಾಡಿದಾಗ ನನಗೆ ಸಹಜವಾಗಿ ಕೋಪ ಬಂತು. ಮೊದಲು ತಾಯಿ ಕೊಡೋದೇ ಇಲ್ಲ ಅಂತ ಹೇಳಿದಾಗ ಹಾಗೆ.
ಇದೆಲ್ಲ ಖರ್ಚು ಮಾಡೋದು, ಒಂದು ಮಗುವಿಗೆ ಖರ್ಚು ಮಾಡಿ ನಾನು ಮದುವೆ ಮಾಡ್ಕೊಳ್ಳುತ್ತೇನೆ ಅಂದ್ರೆ ಹಿಂಗೆ.